One eternity later.
By hundred. ಹಾಂ.
ಇವಾಗ ಟೀ ಮಾಡಕ್ ಹೋಗಿದ್ದಾ? ಇವಾಗ ಟೀ ಮಾಡಕ್ ಹೋಗಿದ್ದಾ?
ಕಣ್ ಕಣ್ಣ ಸಲಿಗೆ ಸಲಿಗೆ.
ಇವ ಯಾರೇ?
ಅಯ್ಯೋ ತಗಡೆ.
ಆಹಾ, ಏನು ಟ್ರಾಫಿಕ್ ಹಾಕ್ಬಿಟ್ಟವ್ರೆ. ಲೆಫ್ಟ್ ಎತ್ಕೋತಾನೂ ಇಲ್ಲ ಅವನು. ಫುಲ್ ಪೂಜೆ ನಡೀತೈತೆ, ಪೂಜೆ.
ದೇವ್ರಿಗೆ ಒಳ್ಳೆ ಬುದ್ಧಿ ಬರ್ಲಿ.
ಬಿಡು ದೇವ್ರೆ. ಫುಲ್ಲು ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತೆ. ಎಲ್ಲೋಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಜಾಗ ಸಿಗ್ತಾ ಇಲ್ಲ. ರೋಡ್ ಕ್ಲಿಯರ್ ಮಾಡೋ ಟ್ರಾಫಿಕ್ ಪೊಲೀಸ್ಗಳೇ, ಟ್ರಾಫಿಕ್ ಕ್ಲಿಯರ್ ಮಾಡ್ರಿ, ಸ್ವಲ್ಪ ಕರುಣೆ ಇರಲಿ. ಜಾಗ ಸಿಗ್ತಾ ಇಲ್ಲ ಇಲ್ಲಿ ಓಡಾಡೋಕ್ಕೆ. ತಕ್ಕೋ ನಾಲ್ಕು ಬಸ್ನವನು ಮಧ್ಯಾಹ್ನ ನಿಲ್ಸ್ಕೊಂಬಿಟ್ಟವನೆ ಪೊಲೀಸ್ ಅಣ್ಣ, ಅದರಿಂದ ನಿಂತವನು. ಹಾಂ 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 ಪೊಲೀಸ್ ಪೊಲೀಸ್. ಇದೊಂದು ಕಾರ್ ತಗೊಬಿಟ್ರೆ ಸಾಕು.
ಸೂರ್ಯ, ಒಳ್ಳೇದಾಗ್ತದ ನಿನಗೆ.
ಸೊ ಈ ಬೈಕ್ನಲ್ಲಿ ನಮಗೆ ಸಿಂಗಲ್ ಸಿಲಿಂಡ್ರು ಟೂ ಫಿಫ್ಟಿ. ಈ ಬೈಕ್ನಲ್ಲಿ ನಮಗೆ two forty nine C C hair ದಪ್ಪ ಅಂದು. ಈ ಬೈಕ್ನಲ್ಲಿ ನಮಗೆ two forty nine C C liquid cooled single cylinder engine ಬರುತ್ತೆ. ಸೊ ಬನ್ನಿ ಈ ಬೈಕ್ದು ರೈಡ್ ಎಕ್ಸ್ಪೀರಿಯನ್ಸ್ ತಗೊಳ್ಳೋಣ. ನಾನು ಒಬ್ಬನೇ ಅಲ್ಲ, ನಮ್ಮ ಜೊತೆ ಇವತ್ತು ಸಿನಿ ಫ್ರೇಮ್ ಅವರು ಕೂಡ ಇದ್ದಾರೆ.
ಇವ ಯಾರೇ?
ಹೆಂಗೈತೆ ಬ್ರೋ ಬೈಕು?
ಏ ಕೂಳೆ ಬ್ರೋ, ಹೋಯ್ ಬ್ರೋ, ಮೀಟ್ರ್ ನೋಡು ಬ್ರೋ,
ಈ ಬೈಕ್ನಲ್ಲಿ ನಮಗೆ ಇಂಜಿನು ಸ್ಟಾಪು ಮತ್ತು ಸ್ಟಾರ್ಟ್ದು ಸ್ವಿಚ್ ಐತೆ. ಸೊ ಸೆಲ್ಫ್ ಬರುತ್ತೆ. ಇಲ್ಲಿ ನಮಗೆ ಸ್ಪೀಡೋಮೀಟ್ರ್ ಐತೆ, ಓಡೋಮೀಟ್ರ್ ಐತೆ. ಓಡೋಮೀಟ್ರ್ ಅಂದ್ರೆ ಏನು ಬ್ರೋ?
ಟ್ಯಾಕೋಮೀಟ್ರ್ ಬ್ರೋ.
ಈ ಬೈಕ್ನಲ್ಲಿ ನಮಗೆ R P M meter, speedometer ಮತ್ತು ಫ್ಯೂಲ್ ಇಂಡಿಕೇಷನು, ಅದಾದಮೇಲೆ ಹೀಟ್ ಇಂಡಿಕೇಷನ್ ಬರುತ್ತೆ. ಟೈಮು ಕೂಡ ತೋರಿಸುತ್ತೆ, ಎಷ್ಟು ಓಡಿಸಿದ್ದೀರ ಅನ್ನೋದನ್ನು ತೋರಿಸುತ್ತೆ. ಇಲ್ಲಿ ರೀಸೆಟ್ ಮಾಡ್ಬೋದು, ಮೂಡ್ಸ್ ಎಲ್ಲ ಕೊಟ್ಟವ್ರೆ. ಈ ಗಾಡೀಲಿ ಇವಾಗ ಸರಿ ಸುಮಾರು ಟೈಮು ಎಷ್ಟು ಅಂತಂದರೆ ಎರಡೂವರೆ ಆಗೈತೆ. ಬಟ್ ಇಲ್ಲಿ ನೋಡ, ಇದ್ರ ಸೌಂಡ್ ಮಾತ್ರ ಕೇಳಿ ನೋಡಿ ಒಂದ್ಸಲ. ಇವಾಗ
ಈಗಲೂ ಹೊಸ ಗಾಡಿ ಥರ ಐತೆ.
ಇವಾಗ್ಲೂ ಇದ್ರ ಸೌಂಡು ಹೊಸ ಗಾಡಿ ಥರ ಐತೆ, ಮಾತ್ರ ವೆಲ್ಡ್ ಮೇಂಟೈನ್ ಗಾಡಿ ಇದು. ಬನ್ನಿ ಇವಾಗ ಇದನ್ನ ಓಡಿಸಿ ಎಕ್ಸ್ಪೀರಿಯನ್ಸ್ ತಗೊಳ್ಳೋಣ. ಒಟ್ಟ ಅಂದರೆ ನುಕ್ಕೊಂಡು ಹೋಗುತ್ತೆ ಗುರು ಈ ಗಾಡಿ, ನಿಲ್ಲಿಸ್ಬೇಡ, ಹೊಡಿ ಹೊಡಿ ಇನ್ನೂ ಬೇಕು ಅನ್ನತ್ತೆ. ಬಿಗೆ ಕೂತ್ಕೋ.
ಲಾಂಚ್ ಆಗಿರೋದು ಟೂ ತೌಸಂಡ್ ಇಲೆವೆನಲ್ಲಿ. ಟೂ ತೌಸಂಡ್ ಇಲೆವೆನಲ್ಲಿ ಲಾಂಚ್ ಆಗಿದ್ರು ಕೂಡ ಹತ್ತು ವರ್ಷ ಗ್ಯಾಪ್ ಐತೆ. ಆದ್ರೂ ಒಳ್ಳೆ ಸೈಕಾಗಿ ನುಗ್ಗುತ್ತೆ. ಫ್ರಂಟಲ್ಲಿ ನಮಗೆ ಬೈಬ್ರಾ ಬ್ರೇಕಿಂಗ್ ಕೊಟ್ಟಿದ್ದಾರೆ, ಬ್ಯಾಕಲ್ಲೂ ಸೇಮ್ ಬೈಬ್ರಾ ಬ್ರೇಕಿಂಗ್ ಇದೆ. ಸೊ ಫ್ರಂಟು ಬ್ಯಾಕು ಎರಡಲ್ಲೂ ಡಿಸ್ಕ್ ಬ್ರೇಕ್ಸ್ ಇದೆ. ಬಿ ಎಸ್ ಸಿಕ್ಸ್ ಎಮಿಷನ್ ನಾಬ್ಸ್ಗೆ ಮ್ಯಾಚ್ ಆಗಲಿಲ್ಲ ಅಂತ ಇವಾಗ ಡಿಸ್ಕಂಟಿನ್ಯೂ ಮಾಡಿಬಿಟ್ಟಿದ್ದಾರೆ. ಇವಾಗ ಅಂತಲ್ಲ, ಅವಾಗಲೇ ಡಿಸ್ಕಂಟಿನ್ಯೂ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ನಮಗೆ six speed manual gear box ಸಿಗುತ್ತೆ. ಮೈಲೇಜು ಟ್ವೆಂಟಿ ನೈನ್ ಕಿಲೋಮೀಟರ್ಸ್ ಬರುತ್ತೆ. ಅಬ್ಬಬ್ಬಾ ಅಂತ ನೀವು ಹೈವೇಲಿ ಹೊಡಿತೀನಿ ಅಂತಂದರೆ ತರ್ಟಿ ಬರ್ಬೋದು. ಸೊ ನಮಗೆ ಈ ಬೈಕ್ನಲ್ಲಿ ತರ್ಟೀನ್ ಲೀಟರ್ಸ್ ಫ್ಯೂಲ್ ಟ್ಯಾಂಕ್ ಸಿಗುತ್ತೆ. ತರ್ಟೀನ್ ಲೀಟರ್ಸು ಹಾಕತ್ತೀನಿ ಅಂತಂದರೆ ಅಬ್ಬಬ್ಬಾ ಅಂದರೂ ತ್ರೀ ಸೆವೆಂಟಿ ಸೆವೆನ್ ಕಿಲೋಮೀಟರ್ಸ್ ಓಡಿಸ್ಬೋದು ಒನ್ ಫುಲ್ ಟ್ಯಾಂಕ್ನಲ್ಲಿ. ಅಲ್ಲಿ ಬೀಜ ಬಾಯಿಗೆ ಬರೋ ಸೀನ್ ಏನು ಅಂತಂದರೆ ಎ ಬಿ ಎಸ್ ಇಲ್ಲ. ರೈಡ್ ಎಕ್ಸ್ಪೀರಿಯನ್ಸ್ ತಗೋಬೇಕು ಅಂತ ಹೈವೇಗೆ ಬಂದಿದ್ದೀವಿ. ಏನಕ್ಕೆ ಅಂತಂದರೆ ಈ ಬೈಕು ಹೈವೇಗೆ ಕಿಂಗು. ಇದನ್ನು ತಗೊಂಡು ಮೇಂಟೈನ್ ಮಾಡೋದು ಒಂದೇ, ಒಂದು ಕಾರ್ ಮೇಂಟೈನ್ ಮಾಡೋದು ಒಂದೇ. ಏನಕ್ಕೆ ಅಂತಂದರೆ ಇದ್ರದ್ದು ಸ್ಪೇರ್ ಪಾರ್ಟ್ಸೇ ಸಿಕ್ಕಲ್ಲ, ಅದಕ್ಕೇನೆ. ನಕ್ಕನ್ಲೇ ಆ ನಗಾಡಿ ನಗಾಡಿ ಕ್ಯಾಮ್ರಾದಲ್ಲಿ ಬಂದ್ಬಿಟ್ರು ಅಂದ್ರೆ ಫುಲ್ ನಗಾಡ್ದವ್ರೆ.